ಇವತ್ತಿನ ವೈಷ್ಣವ ಸದಾಚಾರ ವಿಷಯ ಬಂದು ಅಭಕ್ತರ ಸಂಘ. ಅಭಕ್ತರ ಸಂಘ ಯಾಕೆ ಮಾಡಬಾರ್ದು ಅಂತ ತಿಳುವಳಿಕೆಯನ್ನು ಪಡೆಯೋಣ. ಅಭಕ್ತರ ಸಂಘದಿಂದ ಆದಷ್ಟು ನಾವು ದೂರ ಇರುವುದು ಬಹಳ ಮುಖ್ಯ. ಅದಕ್ಕೆ ಆದಷ್ಟು ನಾವು ತಕ್ಕಷ್ಟು ನಾವು ಅವರ ಹತ್ರ ನಾವು ಮಾತನಾಡಬೇಕು. ಮತ್ತು ಶ್ರೀಮದ್ ಭಾಗವತದಲ್ಲಿ ಈ ಥರ ಹೇಳ್ತಾರೆ, ಯಾರು ಅಭಕ್ತರ ಸಂಘದಲ್ಲಿ ಇರ್ತಾರೋ ಅವರು ಎಲ್ಲ ಒಳ್ಳೆಯ ಗುಣಗಳನ್ನು ಕಳೆದುಕೊಳ್ಳುತ್ತಾರೆ ಅಂತ ಹೇಳ್ತಾರೆ. ಯಾವ ಥರ ಅಂದರೆ ಸತ್ಯ ಮತ್ತು ಸ್ವಚ್ಛತೆ, ಕರುಣೆ ಮತ್ತು ಬುದ್ಧಿಶಕ್ತಿ, ಈ ಎಲ್ಲವನ್ನು ಅಭಕ್ತರ ಸಂಘ ಮಾಡೋದ್ರಿಂದ ಎಲ್ಲವನ್ನು ಕಳೆದುಕೊಳ್ಳುತ್ತಾರೆ ಅಂತ ಹೇಳ್ತಾರೆ. ಮತ್ತು ಎರಡು ಥರ ಅಭಕ್ತರ ಸಂಘ ಇದೆ. ಯಾರಿಗೆ ಬೇರೆ ಸ್ತ್ರೀ ಮತ್ತು ಪುರುಷರ ಸಂಘ ಆಕರ್ಷಣೆ ಇರುತ್ತೋ ಮತ್ತು ಅವರ ಜೊತೆಯಲ್ಲಿ ನಾವು ಅವರ ಸಂಘವನ್ನು ನಾವು ಮಾಡಬಾರ್ದು ಅಂತ ಹೇಳ್ತಾರೆ. ಎಕ್ಸಾಂಪಲ್ ಆಗಿ ಇದಕ್ಕೆ ಅಜಾಮಿಲನ ಹೇಳ್ಬೋದು. ಅಜಾಮಿಲ ಒಂದು ವೇಶ್ಯ ಸಂಘವನ್ನು ಮಾಡಿ ಎಲ್ಲ ಆಧ್ಯಾತ್ಮಿಕ ಜೀವನವನ್ನು ಕಳೆದುಕೊಳ್ಳುತ್ತಾರೆ. ಮತ್ತು ಯಾರು, ಎರಡನೇ ಪಾಯಿಂಟು, ಯಾರು ಕೃಷ್ಣನ ಭಕ್ತರಾಗಿರುವುದಿಲ್ಲವೋ ಅವರ ಸಂಘವನ್ನು ನಾವು ಮಾಡಬಾರ್ದು ಅಂತ ಹೇಳ್ತಾರೆ. ಈ ಎರಡು ಥರ ಜನರ ಸಂಘ ಮಾಡಬಾರ್ದು. ಇದನ್ನು ಚೈತನ್ಯ ಮಹಾಪ್ರಭುಗಳು ರೂಪ ಗೋಸ್ವಾಮಿಗೆ ಹೇಳ್ತಾರೆ. ಭಕ್ತ ಒಂದು ಕೂಟಡಿಗೆ ಬೆಂಕಿ ಹತ್ತಿರುತ್ತೆ, ಅದರಲ್ಲಿ ಹೋಗಿ ಸಾಯೋದು ತುಂಬ ಒಳ್ಳೆಯದು, ಅಂದರೆ ಈ ಅಭಕ್ತರ ಸಂಘ ಮಾಡೋದಕ್ಕಿಂತ ಅಂತ ಹೇಳ್ತಾರೆ. ಈ ಥರ ನಾವು ಸತ್ಸಂಗದಲ್ಲಿ ಯಾವಾಗಲೂ ಇರಬೇಕು. ಅಸತ್ಸಂಗ ಮಾಡೋದ್ರಿಂದ ಅದು ಅಪರಾಧ ಆಗುತ್ತೆ. ಹರೇ ಕೃಷ್ಣ.